ದಿಂಗಾಲೇಶ್ವರ ಶ್ರೀಗಳು ತಮ್ಮ ರಾಜೀನಾಮೆ ಸಿ ಎಂ ಸ್ಥಾನಕ್ಕೇನು ಕುತ್ತು ಬಂತು, ಅದು ಜೋಶಿ ಕಾರಣ ಅಂತ ಆರೋಪ ಮಾಡಿದ್ದಾರೆ.
ಅದು ಯಾವುದರಲ್ಲೂ ಒಂದು ಕವಡೆ ಕಾಸಿನ ಸತ್ಯಾಂಶ ಇಲ್ಲ. ನಾನು ದಿಂಗಾಲೇಶ್ವರ ಸ್ವಾಮೀಜಿಯವ್ರ ಜೊತೆನೂ ಸಹ ಮಾತನಾಡ್ತೇನೆ. ಅವರು ತಪ್ಪು ಗ್ರಹಿಕೆ ಆಗಿರ್ಬೋದು, ಅದನ್ನು ಅವರು ಮನವರಿಕೆ ಮಾಡುವಂಥ ಪ್ರಯತ್ನ ಮಾಡ್ತೇನೆ ಪ್ರಾಮಾಣಿಕ.
ಸರ್, ತಾವು ಸರ್ ತಾವು ಬರೋಕ್ಕಿಂತ ಮುಂಚೆ ಒಂದು ನಾಲ್ಕು ತಾಸು ಹಿಂದೆ ದಿಂಗಾಲೇಶ್ವರ ಶ್ರೀಗಳು ಸೇರಿದಂತೆ ಒಂದು ನೂರೈವತ್ತಕ್ಕೂ ಲಿಂಗಾಯತ ಒಂದು ಸ್ವಾಮೀಜಿಗಳು ಪ್ರೆಸ್ ಮೀಟ್ ಅನ್ನ ಮಾಡಿದ್ರು.
ಈಗ ಅಭ್ಯರ್ಥಿ
ನೇರವಾಗಿ ಜೋಶಿ ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ. ಡೆಡ್ ಲೈನ್ ಕೊಟ್ಟಿದ್ದಾರೆ, ಮೂವತ್ತೊಂದಕ್ಕೆ ಜೋಶಿ ಅವರ ಬದಲಾವಣೆ ಆಗ್ಬೇಕು, ಕ್ಷೇತ್ರ ಬದಲಾವಣೆ ಆಗ್ಬೇಕು, ಹೆಸರು ಬದಲಾವಣೆ ಆಗ್ಬೇಕು, ಇಲ್ಲಾಂದ್ರೆ ಲಿಂಗಾಯತರು ಬಿಜೆಪಿ ಪರ ಮಾಡಲ್ಲ ಅನ್ನೋದು ಸಂದೇಶವನ್ನು ನೀಡಿದ್ದಾರೆ ಸರ್.
ಯಾವ ಕಾರಣಕ್ಕೂ ಪ್ರಹ್ಲಾದ್ ಜೋಶಿಯವ್ರನ್ನ ಬದಲಾವಣೆ ಮಾಡೋ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಈ ಭಾಗದ ಒಬ್ಬ ಜನಪ್ರಿಯ ನಾಯಕರವರು, ಬಹಳ ದೊಡ್ಡ ಅಂತರದಲ್ಲಿ ಅವರು ಚುನಾವಣೆ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ದಿಂಗಾಲೇಶ್ವರ ಸ್ವಾಮೀಜಿಯವರ ಹತ್ರ ನಾನೇ ಖುದ್ದಾಗಿ ದೂರವಾಣಿ ಮೂಲಕ ಮಾತನಾಡ್ತೇನೆ. ತಪ್ಪು ಗ್ರಹಿಕೆ ಆಗಿದೆ, ಅವ್ರನ್ನೂ ಮನವರಿಕೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ.
ಅಲ್ಲ, ಅವ್ರು ಒಬ್ಬರ ಮಾತಾಡಲಿಲ್ಲ, ಎಷ್ಟು ಸ್ವಾಮಿಗಳು ಕೂಡಿ ಮಾತಾಡಿ, ನೂರು ನೂರ ಐವತ್ತು ಮಂದಿ ಸ್ವಾಮಿಗಳು.
ಒಬ್ಬರೇ ಅಲ್ಲ, ಅನೇಕ ಜನ ಸ್ವಾಮೀಜಿಗಳು ಮಾತಾಡಿದ್ದಾರೆ.
ಮಠಾಧೀಶರು ಸೇರಿ
ಎಲ್ಲ ಸ್ವಾಮೀಜಿಗಳು ಸಹ ನಮ್ಮ ಪರವಾಗಿ ಇರುವಂಥವ್ರು. ಕೆಲವ್ರಿಗೆ ಏನಾದ್ರು ತಪ್ಪು ಗ್ರಹಿಕೆ ಆಗಿದ್ರೆ ಅವ್ರಿಗೆ ಅವ್ರ ಹತ್ರ ನಾವು ಕುಂತ್ಕೊಂಡು ಮಾತನಾಡ್ತೇವೆ, ಸರಿಪಡಿಸ್ತೇವೆ.
ಆ ಸ್ವಾಮೀಜಿಗಳ ಹಿಂದೆ ನಿಮ್ ಬಿಜೆಪಿ ಮುಖಂಡರು ಇದಾರೆ, ಕೆಲವೊಬ್ರು ಪ್ರಭಾವಿ ರಾಜಕಾರಣಿಗಳು ಇದಾರ ಅನ್ನುವಂತ ಚರ್ಚೆ ಕೂಡ ಇದೆ.
ಈ ಬಾರಿ
ಅವ್ರ ಜೊತೆ ಮಾತಾಡ್ತೀರಾ ಅಂತ.
ಅದ್ರಲ್ಲಿ ಅದ್ರಲ್ಲಿ ಯಾವುದ್ರಲ್ಲೂ ಸತ್ಯಾಂಶ ಇಲ್ಲ, ಇದೆಲ್ಲ ಕಲ್ಪನೆ ಅಷ್ಟೇ.
ಇಲ್ಲ, ಬಿಜೆಪಿ ಯಾರ್ಯಾರು ಜೋಶಿ ಅವ್ರು ತುಳಿದಾರ ಅನ್ನೋದನ್ನ ಅವ್ರ ಏನೋ ಹೆಸರು ಬಹಿರಂಗ ಮಾಡ್ತಾರೆ ಅಂತ ಹೇಳಿ.
ಲಿಂಗಾಯತ ನಾಯಕರನ್ನ ತುಳಿದಿದ್ದಾರೆ ಅಂತಂದ್ರೆ
ಅದೇ.
ಜೋಶಿ ಅವರು.
ಆರೋಪ.